ಸ್ನೇಹಿತರೆ, Donald Trump ಅವರು ಅಮೆರಿಕದ ಅಧ್ಯಕ್ಷರಾದ ನಂತರದಲ್ಲಿ ಭಾರತದಲ್ಲಿ ಅನೇಕ ಚರ್ಚೆಗಳು ನಡೀತಾ ಇದೆ. ಏನಂತ ಹೇಳಿದ್ರೆ, Donald Trump ಅವರು ಭಾರತಕ್ಕೆ ಯೂಸ್ ಆಗುವಂತಹ ಅಥವಾ ಸಹಾಯವಾಗುವಂತಹ ಪಾಲಿಸಿಗಳನ್ನ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಚರ್ಚೆಗಳಾಯಿತು. ಆದ್ರೆ ನಂತರದಲ್ಲಿ Donald Trump ಅವರು ಅಧ್ಯಕ್ಷರಾದ ನಂತರದಲ್ಲಿ ಭಾರತಕ್ಕೆ ಒಂದಲ್ಲ ಒಂದು ಶಾಕ್ಗಳು ಎದುರಾಗ್ತಾನೆ ಇದೆ ಅಂತಾನೆ ಹೇಳ್ಬಹುದು. Donald Trump ಅವರು ಈ ಹಿಂದೆ ಏನ್ ಹೇಳಿದ್ರು ಅಂತಂದ್ರೆ, ಟ್ಯಾಕ್ಸ್ ವಿಚಾರದಲ್ಲಾಗಿರಬಹುದು, ಕೆಲವೊಂದು ವಿಚಾರಗಳಲ್ಲಿ ನಮಗೆ ಭಾರತ ಹಾಗೆ China ಒಂದೇ, ನಾವು ಯಾವತ್ತೂ ಭೇದವನ್ನ ಮಾಡಲ್ಲ, ಟ್ಯಾಕ್ಸ್ ವಿಚಾರದಲ್ಲಿ ನಾನು ತುಂಬಾ ಏನಂತ ಹೇಳಿದ್ರೆ ಸ್ಟ್ರಿಕ್ಟ್ ಆಗಿದ್ದೀನಿ ಅನ್ನುವ ಅರ್ಥದಲ್ಲಿ Donald Trump ಅವರು ಮಾತನಾಡಿದ್ರು. ಇನ್ನು ಅಷ್ಟೇ ಅಲ್ಲದೆ Donald Trump ಅವರು ಭಾರತದ ಜೊತೆಗೆ ನನಗೆ ಒಳ್ಳೆಯ ಸಂಬಂಧ ಇದೆ, Narendra Modi ಅಂದ್ರೆ ನನಗೆ ಸ್ನೇಹಿತ ಅಂತ ಹೇಳ್ಕೊಂಡು ಹೇಳ್ಕೊಂಡೆ ಭಾರತಕ್ಕೆ ಬತ್ತಿ ಇಡುವಂತಹ ಕೆಲಸವನ್ನ ಟ್ರಂಪ್ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ತಪ್ಪಾಗಲ್ಲ. ಇವಾಗ ಅದಕ್ಕೆ ಮತ್ತೊಂದು ಉದಾಹರಣೆ ಅಂತ ಅಂದ್ರೆ ಏನು ಅಂದ್ರೆ, Donald Trump ಅವರು ಅಧ್ಯಕ್ಷರಾದಂತಹ ಈ ಸಂದರ್ಭದಲ್ಲಿ ಪಾಕಿಸ್ತಾನಕ್ಕೆ ಬರ್ತಿ ನಾನ್ನೂರು ಮಿಲಿಯನ್ ಡಾಲರ್ ಮಿಲಿಟರಿ ಏಡ್ ಅಥವಾ ಮಿಲಿಟರಿ ಸಹಾಯಧನವನ್ನ ಕೊಡ್ತಾ ಇದೆ. ಇದು ಏನಕ್ಕೆ ಕೊಡ್ತಾ ಇದೆ, ಇದರ ಹಿಂದಿರುವ ಉದ್ದೇಶ ಏನು ಅಂತ ಹೇಳಿ ಭಾರತದ ಅನೇಕ ರಾಜಕೀಯ ಪಕ್ಷಗಳು ಇದೀಗ ಪ್ರಶ್ನೆಯನ್ನ ಮಾಡ್ತಾ ಇದ್ದಾವೆ. ಇದರ ಕುರಿತು ಚರ್ಚೆಗಳು ನಡೀತಾ ಇದೆ. ಇದು ಭಾರತದ ಸೆಕ್ಯೂರಿಟಿಗೆ, ಭಾರತದ ರಕ್ಷಣೆಗೆ ದೊಡ್ಡ ಹೊಡೆತವನ್ನ ಕೊಡುತ್ತೆ ಅನ್ನುವಂತಹ ಅರ್ಥದಲ್ಲಿ ಇದೀಗ ಭಾರತದಲ್ಲಿ ಚರ್ಚೆ ಆಗ್ತಾ ಇದೆ. ಅಷ್ಟಕ್ಕೂ Donald Trump ಅವರು ಈ ನಾನ್ನೂರು ಮಿಲಿಯನ್ ಡಾಲರ್ ಅನ್ನ, ಅದು ಕೂಡ ಮಿಲಿಟರಿ ಏಡ್ ಅಂಡರಲ್ಲಿ ಪಾಕಿಸ್ತಾನಕ್ಕೆ ಕೊಡ್ತಾ ಇರೋದು ಯಾಕೆ ನೋಡೋಣ.
Mister President, India is exercising its right of reply in response to the baseless and malicious references made by Pakistan. It is regrettable, yet unsurprising, to see Pakistan's so-called leaders and delegates continuing to dutifully spread falsehoods handed down by its military terrorist complex.
ಸ್ನೇಹಿತರೆ, ಏನು ಇದೀಗ ಪಾಕಿಸ್ತಾನಕ್ಕೆ America ದುಡ್ಡಿನ ಸಹಾಯವನ್ನು ಮಾಡ್ತಾ ಇದೆಯಲ್ಲ ಮಿಲಿಟರಿ ಏಡ್ ಅಂಡರಲ್ಲಿ, ಇದರ ಕುರಿತು ಭಾರತದಲ್ಲಿ ಅನೇಕ ರೀತಿಯ ವರದಿಗಳು ಪ್ರಕಟವಾಗ್ತಾ ಇದೆ. ನೀವು ಅದ ಮೇಲೆ ಸ್ಕ್ರೀನ್ ಮೇಲೆ ನೋಡಬಹುದು ನ್ಯಾಷನಲ್ ಮೀಡಿಯಾಗಳು ಏನಂತ ಹೇಳಿ ನ್ಯೂಸ್ ಅನ್ನ ಪ್ರಕಟಿಸ್ತಾ ಇದ್ದಾವೆ ಅಂತ ಹೇಳ್ಬಿಟ್ಟು. ಇದರ ಕುರಿತು ಬಹಳಷ್ಟು ಏನಂತ ಹೇಳಿದ್ರೆ ಚರ್ಚೆಗಳು ನಡೀತಾ ಇದೆ, ಇದು ಭಾರತಕ್ಕೆ ಸಮಸ್ಯೆ ಅಂತ ಹೇಳ್ಬಿಟ್ಟು. ಆದ್ರೆ Donald Trump ಅಥವಾ America ಏನ್ ಹೇಳ್ತಾ ಇರೋದು ಅಂತಂದ್ರೆ, ಅಮೆರಿಕದ ಎಫ್ ಸಿಕ್ಸ್ಟೀನ್ ಫೈಟರ್ ಜೆಟ್ ಇದೆಯಲ್ವಾ, ಇದು ಪಾಕಿಸ್ತಾನದ ಬಳಿ ಇದೆ. ಅದರ ಮೇಂಟೆನೆನ್ಸ್ಗೋಸ್ಕರ ನಾವು three hundred ninety seven million dollar ಅನ್ನ ಕೊಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಅದು ಹೇಳ್ತಾ ಇದೆ. ಆದ್ರೆ ಕೆಲವರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಇದು America ಹಾಗೆ ಪಾಕಿಸ್ತಾನದ ನಡುವಿರುವಂತಹ ಇಶ್ಯೂ ಅಥವಾ ಸಮಸ್ಯೆ. ಏನಂತ ಹೇಳಿದ್ರೆ, ಅಮೆರಿಕದ ಎಫ್ ಸಿಕ್ಸ್ಟೀನ್ ಪಾಕಿಸ್ತಾನದ ಬಳಿ ಇದೆ. ಇವರು ಸುಮಾರು ಎರಡು ದಶಕಗಳಿಂದ, ಸುಮಾರು ಇಪ್ಪತ್ತು ವರ್ಷದಿಂದ ಇದನ್ನ ಬಳಸ್ತಾ ಇದ್ದಾರೆ. ಇದು ಹಾಳಾಗಿ ಹೋಗಿರಬಹುದು ಅಥವಾ ಓಲ್ಡ್ ಆಗಿದೆ, ಇದರ ಮೇಂಟೆನೆನ್ಸ್ ಮಾಡೋದು ಅಥವಾ ಇದನ್ನ ಸರ್ವಿಸ್ ಮಾಡುವಂತಹ ಅವಶ್ಯಕತೆ ಇದೀಗ ಬಂದಿರಬಹುದು, ಅದಕ್ಕೆ ಹೀಗೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಆದ್ರೆ ಸಮಸ್ಯೆ ಏನಿದೆ ಗೊತ್ತಾ? ಆದ್ರೆ ಸಮಸ್ಯೆ ಏನ್ ಗೊತ್ತಾ?
ಪಾಕಿಸ್ತಾನಕ್ಕೆ America ಈಗ ಇದೇ ಒಂದ್ಸಲ ಹಣವನ್ನ ರಿಲೀಸ್ ಮಾಡಿರೋದಲ್ಲ ಮಿಲಿಟರಿ ಏಡ್ ಅಂತ ಹೇಳ್ಬಿಟ್ಟು ತುಂಬಾ ಸಲ ಹಣವನ್ನ ಕೊಡ್ತಾ ಇದ್ದಾರೆ. ಇದು ಇದೀಗ ಭಾರತಕ್ಕೆ ತಲೆನೋವಾಗಿರೋದು. ಭಾರತ ಈ ವಿಷಯದ ಕುರಿತು ಪ್ರಶ್ನೆಯನ್ನು ಅಥವಾ ತನ್ನ ಒಂದು ಅಸಮಾಧಾನವನ್ನ ಹೊರ ಹಾಕ್ಲೇಬೇಕಾಗತ್ತೆ. ಇನ್ನೊಂದು ವಿಷಯ ಅಂತಂದ್ರೆ ಸ್ನೇಹಿತರೆ, ಆ ಪಾಕಿಸ್ತಾನಕ್ಕೆ America ಈಗ ದುಡ್ಡನ್ನ ರಿಲೀಸ್ ಮಾಡಿದ್ಯಲ್ವಾ, ಸುಮಾರು ತ್ರೀ ನೈಂಟಿ ಸೆವೆನ್ ಹತ್ತತ್ರ ಫೋರ್ ಹಂಡ್ರೆಡ್ ಮಿಲಿಯನ್ ಡಾಲರ್. ಈ ಹಿಂದೆ ಕೂಡ Joe Biden ಅವರು ಆಡಳಿತದಲ್ಲಿ ಇರುವಂತಹ ಸಂದರ್ಭದಲ್ಲಿ, ಈಗ ಮಾಜಿ ಆಗಿರುವಂತಹ Joe Biden ಅವರು ಆಡಳಿತದಲ್ಲಿರುವಂತಹ ಸಂದರ್ಭದಲ್ಲಿಯೂ ಕೂಡ ಪಾಕಿಸ್ತಾನಕ್ಕೆ ಅಂದ್ರೆ ಎರಡೂವರೆ ವರ್ಷಗಳ ಹಿಂದೆ ನಾನ್ನೂರ ಐವತ್ತು ಮಿಲಿಯನ್ ಡಾಲರ್ ಒಂದು ದೊಡ್ಡ ಮೊತ್ತದ ಅಮೌಂಟ್ ಅನ್ನ ಪಾಕಿಸ್ತಾನಕ್ಕೆ ಎಫ್ ಸಿಕ್ಸ್ಟೀನ್ ಮೇಂಟೆನೆನ್ಸ್ ಅಥವಾ ಮಿಲಿಟರಿ ಏಡ್ ಅಂಡರಲ್ಲಿ ರಿಲೀಸ್ ಮಾಡಲಾಗಿತ್ತು. ಆಗ ಭಾರತ ಇದರ ಕುರಿತು ತನ್ನ ಅಸಮಾಧಾನವನ್ನ ಹೊರ ಹಾಕ್ತು, ಪ್ರತಿಭಟನೆಯನ್ನ ಮಾಡ್ತು. ಹೀಗೆ ಯಾಕೆ ಮಾಡ್ತಾ ಇದ್ದೀರಾ, ಇದು ಭಾರತದ ಒಂದು ರಕ್ಷಣೆಗೆ ಸಮಸ್ಯೆ ಅಲ್ವಾ ಅಂತ ಹೇಳ್ಬಿಟ್ಟು ಹೇಳ್ತು. ಆಗ America ಇದರ ಕುರಿತು ಒಂದು ಜಸ್ಟಿಫಿಕೇಶನ್ ಅನ್ನ ಕೊಡುವಂತಹ ಸಂದರ್ಭ ಬಂತು. ಯಾಕಂತ ಹೇಳಿದ್ರೆ ಭಾರತದ ಅಸಮಾಧಾನವನ್ನ America ತುಂಬಾ ವರ್ಷದ ತನಕ ಇಟ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅವರು ಅವರು ಕೂಡ ಜಸ್ಟಿಫಿಕೇಶನ್ ಅನ್ನ ಕೊಟ್ಟರು. ಏನು ಅಂತ ಅಂದ್ರೆ, ನಾವು ಈಗ ಎಕ್ಸಿಸ್ಟಿಂಗ್ ಎಫ್ ಸಿಕ್ಸ್ಟೀನ್ ಇದೆಯಲ್ವಾ, ಇದರ ಮೇಂಟೆನೆನ್ಸ್ಗೆ ಮಾತ್ರ ನಾವು ದುಡ್ಡನ್ನು ಕೊಡ್ತಾ ಇದ್ದೀವಿ, ಬೇರೆ ಏನೂ ಇಲ್ಲ, ಬೇರೆ ಯಾವ ಒಂದು ಉದ್ದೇಶದಿಂದಲೂ ನಾವು ದುಡ್ಡನ್ನು ಕೊಡ್ತಾ ಇಲ್ಲ ಅಂತ ಹೇಳಿ ಹೇಳ್ತು. ಆದರೆ ನಂತರದಲ್ಲಿ ಗೊತ್ತಾಗಿದ್ದು ಏನು ಅಂತ ಅಂದ್ರೆ, America ಹೊಸ ತರಹದ ಒಂದು ಮಿಸೈಲನ್ನು ಕೂಡ ಪಾಕಿಸ್ತಾನಕ್ಕೆ ಪ್ರೊವೈಡ್ ಮಾಡ್ತಾ ಇದೆ, ಅಂದ್ರೆ ಕೊಡುವಂತಹ ಒಂದು ಉದ್ದೇಶವನ್ನ ಹೊಂದಿದೆ ಅನ್ನುವಂಥದ್ದು. ಇದು ಏನಕ್ಕಂದ್ರೆ ಎಫ್ ಸಿಕ್ಸ್ಟೀನ್ಗೆ ಬಳಸಿಕೊಳ್ಳಿಕ್ಕೆ ಅಂತ ಹೇಳಿ ಗೊತ್ತಾಯ್ತು. ಇನ್ನು ಪಾಕಿಸ್ತಾನದ ಬಳಿ ಇರುವಂತಹ ಎಫ್ ಸಿಕ್ಸ್ಟೀನ್ ಫೈಟರ್ ಜೆಟ್ಗಳನ್ನು ನೋಡೋದಾದ್ರೆ, ಇವ್ರ ಬಳಿ ಅಮೆರಿಕದ ಎಂಬತ್ತ ಐದು ಎಫ್ ಸಿಕ್ಸ್ಟೀನ್ ಫೈಟರ್ ಜೆಟ್ಗಳಿವೆ. ಇದರಲ್ಲಿ ಎಪ್ಪತ್ತ ಐದು ಸರ್ವಿಸಲ್ಲಿ ಅಂದ್ರೆ ಕೆಲಸವನ್ನ ಮಾಡ್ತಾ ಇದೆ. ಎಪ್ಪತ್ತೈದನ್ನ Pakistan ಸೇನೆ ತನ್ನ ಏನಂದ್ರೆ ಕೆಲಸಗಳಿಗೆ ಬಳಸಿಕೊಳ್ತಾ ಇದೆ. ಇನ್ನು ಎಫ್ ಸಿಕ್ಸ್ಟೀನ್ ಇದೆಯಲ್ವಾ, ಎಕ್ಸ್ ರಿಟೇಕ್, ಇನ್ನು ಎಫ್ ಸಿಕ್ಸ್ಟೀನ್ ಫೈಟರ್ ಜೆಟ್ ಇದೆಯಲ್ವಾ, ಇದು ಪಾಕಿಸ್ತಾನದ ಬೆನ್ನೆಲುಬು ಅಂತಾನೆ ಹೇಳಿ ಹೇಳಬಹುದು. ಇನ್ನು ಸ್ನೇಹಿತರೆ, ಏರ್ ಫೋರ್ಸ್ನ ಬೆನ್ನೆಲುಬಾಗಿರುವಂತಹ ಈ ಎಫ್ ಸಿಕ್ಸ್ಟೀನ್ ಅನ್ನ ಏನಾದ್ರೂ ಸೇನೆಯಿಂದ ತೆಗೆದು ಬಿಟ್ರೆ ಏರ್ ಫೋರ್ಸ್, ಪಾಕಿಸ್ತಾನದ ಏರ್ ಫೋರ್ಸ್ ತುಂಬಾ ವೀಕ್ ಆಗಿ ಹೋಗ್ಬಿಡುತ್ತೆ. ಇನ್ನು America ಈ ಎಫ್ ಸಿಕ್ಸ್ಟೀನ್ ಅನ್ನ ಪಾಕಿಸ್ತಾನಕ್ಕೆ ಕೊಟ್ಟಿರುವಂತಹ ಕಾರಣ ಏನು ಅಂತಂದ್ರೆ, ಆತಂಕವಾದಿಗಳ ಜೊತೆಗೆ ಹೋರಾಡ್ಲಿಕ್ಕೆ, ಅಂದ್ರೆ ಉಗ್ರಗಾಮಿಗಳ ವಿರುದ್ಧ ಹೋರಾಡ್ಲಿಕ್ಕೋಸ್ಕರ, ಅವರನ್ನ ಹಿಮ್ಮೆಟ್ಟಿಸ್ಲಿಕ್ಕೋಸ್ಕರ ಪಾಕಿಸ್ತಾನಕ್ಕೆ America ಈ ಎಫ್ ಸಿಕ್ಸ್ಟೀನ್. ಆದ್ರೆ ಪಾಕಿಸ್ತಾನದವರು ಈ ಎಫ್ ಸಿಕ್ಸ್ಟೀನ್ ಅನ್ನ ಹೇಗೆ ಬಳಸಿದ್ದಾರೆ ಅನ್ನೋದನ್ನ ನೋಡೋದಾದ್ರೆ, ಎಫ್ ಸಿಕ್ಸ್ಟೀನ್ ಅನ್ನ ಅವರು ಎರಡು ರೀತಿಯಲ್ಲಿ ಬಳಸಿದ್ದಾರೆ, ಎರಡು ಕಡೆ ಬಳಸಿದ್ದಾರೆ. ಒಂದು ಭಾರತದ ವಿರುದ್ಧ, ಇನ್ನೊಂದು ಅಫ್ಘಾನಿಸ್ತಾನದ ವಿರುದ್ಧ. ಇನ್ನು ಇದನ್ನ ಸೂಕ್ಷ್ಮವಾಗಿ ಗಮನಿಸಿದ್ರೆ ಏನಂತಂದ್ರೆ, ಅಮೆರಿಕದವರು ಪಾಕಿಸ್ತಾನಕ್ಕೆ ನಾನ್ನೂರು ಹತ್ತತ್ರ ನಾನ್ನೂರು ಮಿಲಿಯನ್ ಡಾಲರ್ ಅನ್ನ ಕೊಡ್ತಾ ಇದಾರಲ್ವಾ, ಇದನ್ನ ಸೂಕ್ಷ್ಮವಾಗಿ ಗಮನಿಸಿದ್ರೆ ಸ್ನೇಹಿತರೆ, ಎರಡೂವರೆ ವರ್ಷದ ಹಿಂದೆ Joe Biden ಆಡಳಿತದಲ್ಲಿ ಪಾಕಿಸ್ತಾನಕ್ಕೆ ನಾಲ್ನೂರ ಐವತ್ತು ಮಿಲಿಯನ್ ಡಾಲರ್ ಅನ್ನ ಇದೇ ಎಫ್ ಸಿಕ್ಸ್ಟೀನ್ ಮೇಂಟೆನೆನ್ಸ್ ಅಂತ ಕೊಟ್ಟಿದ್ರು.
ಎರಡೂವರೆ ವರ್ಷದ ನಂತರ ಇಷ್ಟೊಂದು ಅಮೌಂಟನ್ನು ಕೊಡುವಂತಹ ಅವಶ್ಯಕತೆ ಇದೆಯಾ? ಯಾಕಂತ ಹೇಳಿದ್ರೆ ಇವರೇನು ದೊಡ್ಡ ದೊಡ್ಡ ಯುದ್ಧವನ್ನ ಏನು ಮಾಡಿಲ್ಲ ಪಾಕಿಸ್ತಾನದವರು. ಇವರ ಒಂದು ಫೈಟರ್ ಜೆಟ್ಗಳು ತುಂಬಾ ಸಮಯ ತನಕ ಹಂಗೆ ಕೂತ್ಕೊಂಡಿರುತ್ತೆ. ಏನಂತ ಹೇಳಿದ್ರೆ ನೆಲವನ್ನ ಬಿಸಿ ಮಾಡ್ತಾ ಇರುತ್ತೆ ಅಷ್ಟೇ ಬಿಟ್ರೆ, ಈಗ ಏನು ಬೆಂಚ್ ಬಿಸಿ ಮಾಡ್ತೀವಿ ಅಂತ ಹೇಳ್ತೀವಲ್ಲ ಕೂತು ಕೂತು, ಅದೇ ರೀತಿ ಇವುಗಳು ಎಫ್ ಸಿಕ್ಸ್ಟೀನ್ ಫೈಟರ್ ಜೆಟ್ಗಳು ನಿಂತು ನಿಂತ್ಕೊಂಡೇ ಅಲ್ಲಿ ಅಲ್ಲಿ ನೆಲವನ್ನ ಬಿಸಿ ಮಾಡ್ತಾ ಇದ್ದಾವೆ ಅಷ್ಟೇ ಬಿಟ್ರೆ ಬೇರೆ ಏನು ಅವುಗಳು ಏನು ಕೆಲಸ ಮಾಡ್ತಾ ಇಲ್ಲ. ಪಾಕಿಸ್ತಾನದ ಪಾಕಿಸ್ತಾನದಲ್ಲಿರುವಂತಹ ಎಫ್ ಸಿಕ್ಸ್ಟೀನ್ನ ಕೆಲವೊಂದು ವಿಮಾನಗಳು ಅಫ್ಘಾನಿಸ್ತಾನಕ್ಕೆ ಹೋಗುತ್ತೆ, ಅಲ್ಲಿ ಬಾಂಬಿಂಗ್ ಮಾಡಿ ಬರುತ್ತೆ. ಇನ್ನು ಭಾರತದ ವಿಷಯದಲ್ಲೂ ಕೂಡ ತುಂಬಾ ವರ್ಷಗಳ ಹಿಂದೆ ಎಫ್ ಸಿಕ್ಸ್ಟೀನ್ ಅನ್ನ ಬಳಸಿದ್ರು. ಅದು ಬಿಟ್ರೆ Pakistan ಏನು ತುಂಬಾ ದೊಡ್ಡ ಯುದ್ಧವನ್ನ ಮಾಡ್ತು, ಹಾಗಾಗಿ ಎಫ್ ಸಿಕ್ಸ್ಟೀನ್ ಯುದ್ಧ ವಿಮಾನಗಳು ಅಥವಾ ಫೈಟರ್ ಜೆಟ್ಗಳೆಲ್ಲ ಹಾಳಾಗಿ ಹೋಯ್ತು ಅಥವಾ ಸರ್ವಿಸ್ನ ಅವಶ್ಯಕತೆ ಇದೆ ಅಂತ ಹೇಳಕ್ಕೆ. ಹಾಗಾಗಿ ಇದು ಒಂದು ರೀತಿಯಲ್ಲಿ ಭಾರತಕ್ಕೆ ತುಂಬಾ ಅಸಮಾಧಾನದ ವಿಚಾರ. ಈ ಸ್ನೇಹಿತರೆ, Joe Biden ರಿಲೀಸ್ ಮಾಡಿದ ನಾನ್ನೂರ ಐವತ್ತು ಮಿಲಿಯನ್ ಡಾಲರ್ ನಂತರ ಇದೀಗ ಪಾಕಿಸ್ತಾನಕ್ಕೆ America ನಾನ್ನೂರು ಮಿಲಿಯನ್ ಡಾಲರ್ ಅನ್ನ ಕೊಡ್ತಾ ಇದೆ. ಇನ್ನು ಇದರ ಕುರಿತು America ಏನ್ ಹೇಳ್ತಾ ಇರೋದು ಅಂತಂದ್ರೆ, ಇದನ್ನ ನಾವು ಸ್ಟ್ರಿಕ್ಟ್ ಆಗಿ ಈ ಎಫ್ ಸಿಕ್ಸ್ಟೀನ್ ಅನ್ನ ಆತಂಕವಾದಿಗಳ ವಿರುದ್ಧ ಅಥವಾ ಪಾಕಿಸ್ತಾನದಲ್ಲಿರುವಂತಹ ಉಗ್ರಗಾಮಿಗಳ ವಿರುದ್ಧವೇ ಬಳಸ್ತೀವಿ ಹೊರತು ಬೇರೆ ಯಾವುದೇ ಕಾರಣಕ್ಕೆ ಇಲ್ಲ ಅಂತ ಹೇಳ್ಬಿಟ್ಟು. ಆದ್ರೆ Pakistan ಮಾತ್ರ ಈ ದುಡ್ಡನ್ನ ಬೇರೆಯ ಕಾರಣಗಳಿಗೂ ಕೂಡ ಬಳಸುವಂತಹ ಒಂದು ಸಾಧ್ಯತೆ ತುಂಬಾ ಇದೆ. ಯಾಕಂತ ಹೇಳಿದ್ರೆ ಅವರು ಹೇಳಿದ ಕೆಲಸಗಳನ್ನ, ಅಂದ್ರೆ ಹೇಳಿದ ಮಾತನ್ನ ಸರಿಯಾಗಿ ನಡೆದುಕೊಳ್ಳಲ್ಲ. ಹಾಗೆ ಅವರು ಏನಂತ ಹೇಳಿದ್ರೆ ಪಾಕಿಸ್ತಾನವನ್ನ ನಂಬಲಿಕ್ಕೆ ಸಾಧ್ಯವೇ ಇಲ್ಲ. ಏನಕ್ಕಂತ ಹೇಳಿದ್ರೆ ಪಾಕಿಸ್ತಾನದಲ್ಲಿ ಅಲ್ಲಿನ ಸರ್ಕಾರದ ಮಾತು ನಡೆಯೋದಲ್ಲ, ಅಲ್ಲಿನ ಆರ್ಮಿಯ ಮಾತು ನಡೆಯೋದು. ಇನ್ನೊಂದು ವಿಷಯ ಅಂತಂದ್ರೆ ಸ್ನೇಹಿತರೆ, Donald Trump ಅವರು ಅಧ್ಯಕ್ಷರಾದಾಗ Pakistan ಸೇರಿ ಫಾರಿನ್ ಏಡ್ಗಳನ್ನ ನಿಲ್ಲಿಸುವ ಕುರಿತು ಮಾತನಾಡಿದ್ರು, ಕೊಡಲ್ಲ ನಾವು ಅಂತ ಹೇಳ್ಬಿಟ್ಟು. ಇದೆಲ್ಲದರ ನಂತರದಲ್ಲಿ ಇಸ್ರೇಲ್ ಹಾಗೆ ಈಜಿಪ್ಟ್ಗೆ ಫಾರಿನ್ ಏಡ್ America ಕೊಡ್ತಾ ಇತ್ತು. ಆದ್ರೆ ಇದೀಗ ಈ ಎರಡು ದೇಶಗಳ ನಂತರದಲ್ಲಿ ಮೂರನೇ ದೇಶವೊಂದು ಆ, ಬಂದಿದೆ. ಅದೇನಂತ ಹೇಳಿದ್ರೆ Pakistan. ಪಾಕಿಸ್ತಾನಕ್ಕೆ ಇದೀಗ ಮಿಲಿಟರಿ ಏಡ್ನ ಹೆಸರಲ್ಲಿ ನಾನೂರು ಮಿಲಿಯನ್ ಡಾಲರ್ ಅನ್ನ America ಕೊಡ್ತಾ ಇದೆ. ಆದ್ರೆ ಇದರ ಕುರಿತು Elon Musk ಆಗಿರಬಹುದು, Donald Trump ಆಗಿರಬಹುದು ಯಾವುದೇ ಟ್ವೀಟ್ ಅನ್ನ ಮಾಡಲಿಲ್ಲ, ಹಾಗೆ ಯಾವುದೇ ರೀತಿಯ ಒಂದು ಹೇಳಿಕೆಗಳನ್ನ ಕೂಡ ಕೊಟ್ಟಿಲ್ಲ. ಹಾಗಾಗಿ ಭಾರತೀಯರು ಇದರ ಕುರಿತು ಪ್ರಶ್ನೆಗಳನ್ನು ಎತ್ತಿದಾಗ, ಅಸಮಾಧಾನಗಳನ್ನು ಹೊರಹಾಕಿದಾಗ America ಉತ್ತರವನ್ನ ಕೊಡುವಂತಹ ಅಥವಾ ಜಸ್ಟಿಫಿಕೇಶನ್ ಅನ್ನ ಕೊಡುವಂತಹ ಒಂದು ಕೆಲಸವನ್ನ ಮಾಡಬಹುದು. ಇನ್ನೊಂದು ವಿಚಾರ ಅಂತ ಅಂದ್ರೆ, ಆಗ್ಲೇ ಹೇಳ್ದೆ ನಾನು, ಅಲ್ಲಿನ ಆರ್ಮಿಯ ಎಲ್ಲ ನಡೆಸೋದು ಅವರೇನು ಅಂದ್ರೆ ಅಲ್ಲಿನ ಸರ್ಕಾರಕ್ಕೆ ಯಾವ ಒಂದು ಅಧಿಕಾರವನ್ನು ಕೂಡ ಅವ್ರು ಬಿಟ್ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು. ಅದೇ ತರ ಏನಂತ ಹೇಳಿದ್ರೆ, ಇವ್ರೇನಾದ್ರೂ Donald Trump ಅವರು ದುಡ್ಡನ್ನ ಕೊಡ್ತಾ ಇದಾರಲ್ವಾ, ಅಂದ್ರೆ ಅಲ್ಲಿನ ಸರ್ಕಾರ ಈ ಹಿಂದೆ ಕೊಡ್ತು ನಾವು ಕೊಡ್ತೀವಿ, ಲೆಗಸಿ ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳಿ ದುಡ್ಡನ್ನ ಕೊಟ್ರೆ ಪಾಕಿಸ್ತಾನದ ಆರ್ಮಿಯವರೇ ಅದನ್ನ ಯೂಸ್ ಮಾಡ್ಕೊಳ್ತಾರೆ. ಯಾಕಂತ ಹೇಳಿದ್ರೆ ಭಾರತ ಕೂಡ ಈ ವಿಚಾರವನ್ನ ಸರಿಯಾಗಿ ಅಂದ್ರೆ ಖಾರದ ಮಾತಲ್ಲಿ, ಅಂದ್ರೆ ಒಂದ್ ರೀತಿಯಲ್ಲಿ ಗಟ್ಟಿಯಾದ ಧ್ವನಿಯಲ್ಲಿ ಹೇಳ್ಬೇಕು. ಅಲ್ಲೇನು ಪಾಕಿಸ್ತಾನದಲ್ಲಿ ಉಗ್ರ ಉಗ್ರರನ್ನು ತಡೆಗಟ್ಟುವ ಅಥವಾ ಅಫ್ಘಾನಿಸ್ತಾನದವರು ದಾಳಿ ಮಾಡ್ತಾ ಇದ್ದಾರೆ ಅವರನ್ನು ತಡೆಗಟ್ಟುವಂತಹ ಕೆಲಸಗಳು ನಡೀತಾ ಇಲ್ಲ. ಅದರ ಬದಲಾಗಿ ಪಾಕಿಸ್ತಾನದಲ್ಲಿ ಈ ಭಯೋತ್ಪಾದಕತೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ, ನೀವು ಕೊಟ್ಟಂತಹ ದುಡ್ಡು ಈ ಕೆಲಸಗಳಿಗೆ ಏನು ಬಳಕೆ ಆಗ್ತಾ ಇಲ್ಲ, ಅದನ್ನ ಅಲ್ಲಿನ ಆರ್ಮಿಯವರೇ ತಿಂದು ತೇಗ್ತಾರೆ ಅನ್ನುವಂಥದ್ದನ್ನ ಸರಿಯಾಗಿ ಅವರಿಗೆ ಮನಮುಟ್ಟುವಂತೆ ಹೇಳಬೇಕು. ಒಂದ Donald Trump ಅವರಿಗೆ ಇದ್ರ ವಿಷಯವೇ ಗೊತ್ತಿಲ್ವಾ? ಅಂದ್ರೆ ಆಟೋ ಪೇಮೆಂಟ್ ತರ ಇವಾಗ ನಾವು ಕೆಲವೊಂದು ಕಡೆಗೆ ಸಬ್ಸ್ಕ್ರಿಪ್ಷನ್ ಮಾಡಿರ್ತೀವಿ, ಆಟೋ ಪೇಮೆಂಟ್ ಕೊಟ್ಟಿರ್ತೀವಿ, ಮಂತ್ಲಿ ಮಂತ್ಲಿ ಕಟ್ ಆಗ್ತಾ ಹೋಗುತ್ತೆ, ಹಂಗೇನಾದ್ರೂ ಆಯ್ತಾ? ಅಂದ್ರೆ ಅಮೇರಿಕದಂತಹ ಅಷ್ಟು ದೊಡ್ಡ ದೇಶದಲ್ಲಿ ಈ ರೀತಿ ಆಗುತ್ತಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಬರುತ್ತೆ. ಆದರೆ Donald Trump ಅವರು ಏನಾದರೂ ಇದನ್ನ ಸರಿಯಾಗಿ ಗಮನಿಸಿ, ಇಲ್ಲ ಇದು ತಪ್ಪು, ದುಡ್ಡು ಹೋಗೋದು ಬೇಡ ಅಂತ ಹೇಳ್ಬಿಟ್ಟು ಬ್ಯಾನ್ ಮಾಡಿದ್ರೆ ಒಳ್ಳೇದು. ಇನ್ನು ಭಾರತ ಸರ್ಕಾರ ಕೂಡ, ನಮ್ಮ ಭಾರತ ಸರ್ಕಾರ ಕೂಡ ಈ ವಿಚಾರವನ್ನ ತುಂಬಾ ಏನಂತ ಹೇಳಿದ್ರೆ ದೊಡ್ಡದಾಗಿ ಮಾಡಿದ್ರೆ Donald Trump ಅವರು ಈ ಮೊದಲಿನ ಟರ್ಮ್ ತರ ಪಾಕಿಸ್ತಾನಕ್ಕೆ ಯಾವುದೇ ದುಡ್ಡನ್ನ ಕೊಡುವಂತಹ ಒಂದು ನಿರ್ಧಾರವನ್ನ ಮಾಡಿರಲಿಲ್ಲ, ಎಲ್ಲ ಏಡನ್ನ ಬ್ಯಾನ್ ಮಾಡಿದ್ರು. ಅದೇ ತರದಲ್ಲಿ ಮಾಡುವಂತಹ ಸಾಧ್ಯತೆಗಳು ಕೂಡ ಅಲ್ಪ ಪ್ರಮಾಣದಲ್ಲಿ ಇರುತ್ತೆ. ಇನ್ನು ಭಾರತ ಈ ರೀತಿಯಾಗಿ ಹೇಳಬಹುದು, ನೀವು ಫಾರಿನ್ ಏಡ್ ಅನ್ನ ಕೊಡಲ್ಲ, ನಾವು ಖರ್ಚನ್ನ ಕಮ್ಮಿ ಮಾಡಬೇಕು, ನಮಗೆ America ಫಸ್ಟ್, ಅಮೆರಿಕವನ್ನ ತುಂಬಾ ಶ್ರೀಮಂತ ದೇಶವನ್ನಾಗಿ ಮಾಡಬೇಕು, ಅಭಿವೃದ್ಧಿ ಹೊಂದಿದಂತಹ ದೇಶ, ತುಂಬಾ ಡೆವಲಪ್ ಆಗಿರುವಂತಹ ಕಂಟ್ರಿಯನ್ನಾಗಿ ಮಾಡಬೇಕು ಅಂತ ಹೇಳ್ತೀರಾ ಒಂದ್ ಕಡೆ. ಇನ್ನೊಂದ್ ಕಡೆ ಪಾಕಿಸ್ತಾನದಂತಹ ದೇಶಗಳಿಗೆ ನಾನೂರು ಮಿಲಿಯನ್ ಡಾಲರ್ ಅನ್ನ ಮಿಲಿಟರಿ ಏಡ್ ಅಂಡರಲ್ಲಿ ಕೊಡ್ತೀರಾ ಅನ್ನುವಂತಹ ವಿಚಾರವನ್ನ ಎತ್ತಿದ್ರೆ America ಕೂಡ ಇದರ ಕುರಿತು ಜಾಸ್ತಿಯಾಗಿ ಯೋಚನೆ ಮಾಡಿ ಎಲ್ಲ ಏಡ್ಗಳನ್ನ ಸ್ಟಾಪ್ ಮಾಡುವ, ಬ್ಲಾಕ್ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ. ನೋಡೋಣ Narendra Modi ಸರ್ಕಾರ ಇದರ ಕುರಿತು ಏನು ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಅಥವಾ ಯಾವ ರೀತಿಯಾಗಿ America ಸರ್ಕಾರದ ಮುಂದೆ ಇಡುತ್ತೆ ಈ ವಿಷಯವನ್ನ ಅಂತ ಹೇಳಿ. ಹಾಗೆ Donald Trump ಅವರು ಇದನ್ನು ಯಾವ ರೀತಿಯಾಗಿ ಪರಿಗಣಿಸ್ತಾರೆ ಅನ್ನುವಂಥದ್ದನ್ನು ಕೂಡ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಧನ್ಯವಾದ.
Mister President, it is unfortunate that this Council's time continues to be wasted by a failed state, which thrives on instability and survives on international handouts. Its rhetoric reeks of hypocrisy, its actions of inhumanity, and its governance of incompetence. India remains focused on democracy, progress, and ensuring dignity for its people, values that Pakistan would do well to learn from. I thank you.